Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಚನ್ನಗಿರಿ ಪಟ್ಟಣದ ಪುರಸಭೆ ಹಾಗೆಯೇ ತಾಲೂಕು ಕಚೇರಿ ಮತ್ತು ಚನ್ನಗಿರಿಯ ಬಸವ ಬಳಗದ ವತಿಯಿಂದ ಚನ್ನಗಿರಿಯ ದೋಂಡಿಯ ವಾಗ್ ಸಮುದಾಯ ಭವನದಲ್ಲಿ ಬಸವೇಶ್ವರ ಜಯಂತ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವೇಶ್ವರರ ಭಾವಚಿತ್ರಕ್ಕೆ ಭಕ್ತಿ ಭಾವದಿಂದ ಪುಷ್ಪಾರ್ಚನೆಯನ್ನು ಮಾಡಲಾಯಿತು. ಚನ್ನಗಿರಿ ಪಟ್ಟಣದ ಎಲ್ಲ ಕಚೇರಿಗಳಲ್ಲೂ ಸಹ ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡಲಾಗಿದ್ದು, ಚನ್ನಗಿರಿಯ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಹಾಗೆಯೇ ಸಾಣೆಹಳ್ಳಿ ಶ್ರೀಗಳಾದಂತಹ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವ ಬಳಗದ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನಪ್ಪ ಹಾಗೆಯೇ ತಹಶೀಲ್ದಾರರಂತಹ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ಈ ಎಲ್ಲ ಸಮಗ್ರ ಸುದ್ದಿಗಳು, ಬಸವೇಶ್ವರ ಜಯಂತಿಯ ಸುದ್ದಿಗಳು ನಿಮ್ಮ ಆದ್ಯ ನ್ಯೂಸ್ನಲ್ಲಿ ಮಾತ್ರ ಲಭ್ಯ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲ ಹೆಣ್ಮಕ್ಳೆಲ್ಲ
ಈ ಕಡೆ ಚಿಕ್ಕದು.
ಬಸವಣ್ಣ ಸಮಾನ
ಹೌದೌದು,
ಈ ಕಡೆ ಈ ಕಡೆ ಸೈಡ್ ಸೈಡ್.
ಜಾಸ್ತಿ ಹಚ್ಬೇಕು ದೀಪನ. ಸಮಾನತೆ ಕೊಟ್ಟದ್ದು ಮಹಿಳೆಯರಿಗೆ. ಹೂ ಕೊಡು, ಹೂ ಕೊಡು. ಪೂಜೆ ಮಾಡೋ ಹಕ್ಕ ಕೊಟ್ಟವರು ಬಸವಣ್ಣ ಮಹಿಳೆಯರಿಗೆ ಪೂಜೆ ಮಾಡೋ ಹಕ್ಕನ್ನ.
ಕಾಯಕವನರಿಯಕ್ಕೆ ಸುಮತೋಪಾಯದಿಂದ ಬಾಯ ತಲಗಿ ಪುರವಾಗಿ ಗಾಯವ ತೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವಣ್ಣಂಗೆ ಶರಣು ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ಓಂ ಶ್ರೀ ಗುರು ಬಸವಲಿಂಗಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಿರಿಮೆ ಗರಿಮೆಯನ್ನು ಹೇಳಿದಂತ ವ್ಯಕ್ತಿಯನ್ನ ಭಾರತದ ಸಾವು ಯಾವಾಗ ಅಂತ ಕೇಳಿದ ತಕ್ಷಣ ಸ್ವಾಮೀಜಿ ಒಂದು ಚೂರು ವಿಚಲಿತರಾಗದೆ ಹೇಳ್ತಾರೆ, ಭಾರತದಲ್ಲಿ ಆಧ್ಯಾತ್ಮ ಎಂದು ನಶಿಸಿ ಹೋಗುತ್ತದೆಯೋ ಅಂದೇ ಭಾರತದ ಸಾವು ಅಂತ ಹೇಳ್ತಾರೆ. ನೋಡಿ, ಒಂಬೈನೂರು ವರ್ಷಗಳ ಹಿಂದೆ ಗುರು ಬಸವಣ್ಣನವರು ಈ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಆಧ್ಯಾತ್ಮದ ತಳಹದಿಯ ಮೇಲೆ ಸಮಾಜವನ್ನ ಕಟ್ಟ ಬಯಸಿದ್ರು. ಧರ್ಮದ ತಳಹದಿಯ ಮೇಲೆ ಸಮಾಜವನ್ನ ಕಟ್ಟ ಬಯಸಿದ್ದನ್ನ ನಾವಿವತ್ತು ಕಾಣ್ತಾ ಇದ್ದೀವಿ. ಏಕೆಂದ್ರೆ ಗುರು ಬಸವಣ್ಣನವರ ಹತ್ರ ಸಾವಿರಾರು ಲಕ್ಷಾಂತರ ಜನ ಕಲ್ಯಾಣಕ್ಕೆ ಧಾವಿಸಿ ಧಾವಿಸಿ ಬಂದ್ರು.
ಯಾಕೆ ಬಂದ್ರಿ? ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಅವ್ರ ಹತ್ರ ಬುದ್ಧಿ ಇದೆ ಅಂತ ಬಂದ್ರ? ಹಾ, ಅವ್ರ ಹತ್ರ ಅಧಿಕಾರ ಇದೆ ಅಂತ ಬಂದ್ರ? ಖಂಡಿತ ಇಲ್ಲ. ಎಲ್ಲರನ್ನ ಪ್ರೀತಿಸುವಂತಹ ಹೃದಯ ಅವರದಾಗಿತ್ತು. ಎಲ್ಲರನ್ನ ಆವರದಿಂದ ಹಿಂಬಿಟ್ಟುಕೊಳ್ಳುವಂತಹ ಮಾತೃ ಹೃದಯ ಗುರು ಬಸವಣ್ಣನವರದಾಗಿತ್ತು. ಹಾಗಾಗಿನೇ ಲಕ್ಷ ಲಕ್ಷ ಜನ ಕಲ್ಯಾಣದ ಕಡೆಗೆ ರಾಜರಿಂದ ಹಿಡಿದು ಸಾಮಾನ್ಯನವರೆಗೆ ಹೆಣ್ಣು ಗಂಡು ಅಂತಕ್ಕಂತಹ ಭೇದವಿಲ್ಲದೆ, ಹ ದಲಿತ ದುಃಖಿತ ದೀನ ಎಲ್ಲರೂ ಕೂಡ ಗುರು ಬಸವಣ್ಣನವರಲ್ಲಿ ಧಾವಿಸಿ ಧಾವಿಸಿ ಬರ್ತಾರೆ. ಅವರನ್ನ ಪ್ರೀತಿಯಿಂದ ಬಿಟ್ಟುಕೊಳ್ತಾರೆ. ಅದಕ್ಕೆ ಹೇಳ್ತಾರೆ, ಜಾತಿ ಹಿಡಿದು ಸೂತಕವ ನರಸುವೆ, ಜ್ಯೋತಿ ಹಿಡಿದು ಕತ್ತಲೆಯ ನರಸುವೆ, ಇದೇಕೋ ಮರಳು ಮಾನವ. ಬಂದಂತವರಲ್ಲಿರ್ತಕ್ಕಂಥ ಅಂತರಂಗದಲ್ಲಿ ಹುದುಗಿರ್ತಕ್ಕಂಥ ಆತ್ಮತತ್ವವನ್ನ ನೋಡಿ ಅವರನ್ನ.
ಹಿಡಿದಿರುವಂತ ಸಿದ್ಧಾಂತವನ್ನ, ನಂಬಿಕೊಂಡಿರುವಂತ ಸಿದ್ಧಾಂತವನ್ನ ಯಾವುದೇ ಸಂದರ್ಭ ಕಂಡ ಮಾಡಿ ಪಡೆಯುತ್ತಿರಲಿ, ಮುಟ್ಟುವ ಸ್ತ್ರೀಯ ಕಣ್ಣ ಮುಂದೆ ಅಭಿಮಾನಗೊಂಡು ಮೆರೆಯುತ್ತಿರಲಿ, ಇಂತೆ ಎಲ್ಲವೂ ವರಗಳವು ಇನ್ನು ಎನ್ನ ಅಂಗದ ಮೇಲೆ ಬರಲಿ, ಇಕ್ಕುವ ಶೂಲ ಪ್ರಾಪ್ತಿಯಾಗಲಿ, ಆಗಲೂ ಗುರುಲಿಂಗ ಜಂಗಮಕ್ಕೆ ಆರಾಧನೆಯ ಮಾಡಿದವಲ್ಲ, ಅವೆಲ್ಲವೂ ಕೂಡ ಜೀವಂತವಾಗಿರುವಂತಹ ಸಂದರ್ಭದಲ್ಲಿ ಇನ್ನೂ ಜೀವಂತವಾಗಿರ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಕಾರಣ ಏನು ಅಂತಂದ್ರೆ, ಇವತ್ತು ಬಹುತೇಕ ಮಠಗಳು ಇರ್ಬೋದು, ಬಹುತೇಕ ಮಠಗಳು ಬಸವ ಇತ್ತೀಚೆಗೆ ನೀವೆಲ್ಲ ನೋಡಿದಿರಿ, ನೀವೆಲ್ಲ ಗಮನಿಸಿದಿರಿ ಪತ್ರಿಕಾ ಹೇಳಿಕೆಗಳ ಮೂಲಕವಾಗಿ ಬಸವ ಜಯಂತಿಯ ದಿವಸ ರೇಣುಕಾಚಾರ್ಯರ ಜಯಂತಿಯನ್ನ ಮಾಡಬಹುದು ಅಂತಕ್ಕಂಥದ್ದನ್ನ ನೀವೆಲ್ಲ ಬಹಳ ಜನ ಆಕ್ಷೇಪಣೆಯನ್ನು ಮಾಡಿದ್ರು. ಅದಕ್ಕೆ ಆಕ್ಷೇಪಣೆ ಮಾಡಲೇಬೇಕಾಗಿರ್ತಕ್ಕಂಥ ಸಂದರ್ಭನೂ ಇತ್ತದು. ಯಾಕೆ ಅಂತಂದ್ರೆ ಅವ್ರದೇ ಆಗಿರ್ತಕ್ಕಂಥ ಒಂದು ದಿನಾಂಕವನ್ನ ನಿಗದಿಪಡಿಸಿದ ಮೇಲೆ ಅವರವರ ಆಚರಣೆಯನ್ನ ಆಯಾ ದಿನಾಂಕದಲ್ಲಿ ಆಚರಣೆ ಮಾಡಿದ್ರೆ ಯಾರು ಆಕ್ಷೇಪಣೆ ಏನಿಲ್ಲ. ಆದ್ರೆ ಬಸವ ಜಯಂತಿ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ರೇಣುಕರ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಅಲ್ಲ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೊನೆಗೆ ಆದ್ರೂ ಗೊತ್ತಾಯ್ತಲ್ಲ ಅಂತೇಳಿ ಸಂತೋಷ ಪಡ್ಬೇಕಾದಂತ ವಿಚಾರ ಇದು. ಈ ವಿಚಾರದಲ್ಲಿ ನಮ್ಮ ಶಾಮನೂರು ಶಿವಶಂಕರಪ್ಪನವರ ನಾವು ಸ್ಮರಣೆ ಮಾಡ್ಕೊಳ್ಳೇಬೇಕು. ಬಸವ ಜಯಂತಿಯನ್ನೇ ಬೇರೆ ಮಾಡ್ರಿ, ರೇಣುಕರ ಜಯಂತಿಯನ್ನೇ ಬೇರೆ ಮಾಡ್ರಿ ಅಂತ ಹೇಳುವಂತ ಮೂಲಕ ಹೇಳುವುದರ ಮೂಲಕ ಇದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ನಿರ್ದೇಶವನ್ನು ಕೊಡುವುದರ ಮೂಲಕ ಇದಕ್ಕೆ ಇತಿಶ್ರೀಯನ್ನ ಆಡಿರ್ತಕ್ಕಂಥದ್ದು ತುಂಬಾ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ. ಅದು ಅಷ್ಟಕ್ಕೆ ಸೀಮಿತ ಆಗ್ಬೇಕಷ್ಟೇನೆ. ಆ ನಂತರದಲ್ಲಿ ಇತ್ತೀಚಿನ ಜನಗಣತಿ, ಇದು ಒಂದು ದೊಡ್ಡ ವಿಚಾರಣೆ. ಜನಗಣತಿಯ ವಿಚಾರದಲ್ಲಿ ಬಹಳ ಅವ್ಯವಸ್ಥೆ ಆಗಿದೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಲೋಭನೆಗೆ ಒಳಗಾಗಿದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನಿಮ್ಗೆಲ್ಲ ಗಮನದಲ್ಲಿರ್ಬೇಕು. ಕರ್ನಾಟಕ ಅಂತಂದ್ರೆ ಒಂದು ಕಾಲಕ್ಕೆ ಒಂದು ಕಾಲಕ್ಕೆ ಬಹಳ ಜನ ಮಾತನಾಡೋದೇನು ಅಂತಂದ್ರೆ ಕರ್ನಾಟಕ ಅಂದ್ರೆ ಲಿಂಗಾಯತರ ರಾಜ್ಯ ಅಂತಲೇ ಮಾತನಾಡೋದು. ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ನಾವು ಲಿಂಗಾಯತರು ಜಾಸ್ತಿ ಇದೀವಿ ಅಂತ ಅರ್ಥ ಅಲ್ಲ ಅಲ್ಲಿಗೆ. ಲಿಂಗಾಯತರು ಅಂದ ತಕ್ಷಣನೇ ಬೇರೆಯವ್ರನ್ನ, ಆ ಬೇರೆ ಜನಾಂಗದವರು ಇಲ್ಲ ಅಂತ ಅರ್ಥನೂ ಅಲ್ಲ ಅಲ್ಲಿ. ಆದ್ರೆ ಬೇರೆ ಸಂಖ್ಯೆಯನ್ನ ಜಾಸ್ತಿ ತೋರಿಸಿ ಲಿಂಗಾಯತರನ್ನ ಕೇವಲ ಅರವತ್ತೈದು ಲಕ್ಷಕ್ಕೆ ಸೀಮಿತಗೊಳಿಸತಕ್ಕಂಥದ್ದು ಇದು ಧರ್ಮಕ್ಕೆ ಮಾಡಿರುವಂತ ಅಪಮಾನ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾದಂತ ವಿಚಾರ. ಈಗ ಹಂಗೆ ಜನಸಂಖ್ಯೆ ಕಡಿಮೆ ಇದ್ದಿದ್ರೆ ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಹಾವನೂರು ವರದಿ ಗೊತ್ತಿದೆ, ಆ ನಂತರದಲ್ಲಿ ಚಿನ್ನಪ್ಪ ರೆಡ್ಡಿ ವರದಿ ಗೊತ್ತಿದೆ, ಆ ನಂತರದಲ್ಲಿ ವೆಂಕಟಸ್ವಾಮಿ ಆಯೋಗದ ವರದಿನೂ ಗೊತ್ತಿದೆ. ಆ ಎಲ್ಲ ವರದಿಗಳ ಮೂಲಕವಾಗಿ ಲಿಂಗಾಯತರ ಕಡಿಮೆ ಸಂಖ್ಯೆಯಲ್ಲಿ ಇಲ್ಲ ಅಂತ ಅದರೊಳಗೆ ಇನ್ನೂ ಇಲ್ಲ ಇದೆ ಅಂತೇಳಿ ಇದೆಲ್ಲ ಗೊತ್ತಿದ್ರು ಕೂಡ ಒಂದು ಹಂತದಲ್ಲಿ ಹಾವನೂರು ವರದಿಯನ್ನ ಅಸೆಂಬ್ಲಿಯಲ್ಲಿ ಮಂಡಿಸುವಂತಹ ಸಂದರ್ಭದಲ್ಲಿ ಅವತ್ತಿನ ಕಾಲಕ್ಕೆ ಸುಮಾರು ಎಂಬತ್ತೆಂಬತ್ತೆರಡು ಜನ ಲಿಂಗಾಯತ ಶಾಸಕರಿದ್ದರು. ಅವತ್ತು ಆ ವರದಿಯನ್ನು ಒಪ್ಪಿಸಿದ ವರದಿ ಕೈಲಿದ್ದಂತಹ ಸಂದರ್ಭದಲ್ಲಿ ಅವತ್ತಿನ ಶಾಸಕರಾಗಿದ್ದಂತಹ ಭಾಲ್ಕಿಯ ಭೀಮಣ್ಣ ಖಂಡ್ರೆ ಅವರು ನಮ್ಮ ಧರ್ಮಕ್ಕೆ ಇದು ಅವಮಾನ ಆಗಿದೆ, ಅಪಮಾನ ಆಗಿದೆ ಅಂತೇಳಿ ವಿಧಾನಸಭೆಯಲ್ಲಿ ಆ ವರದಿಯನ್ನ ಕಿತ್ತು ಬಿಸಾಕಿರ್ತಕ್ಕಂಥ ವ್ಯಕ್ತಿ ಭೀಮಣ್ಣ ಖಂಡ್ರೆ. ಇಂತಹ ತಾಕತ್ತು ನಮ್ಮ ಶಾ ಜನಪ್ರತಿನಿಧಿಗಳಿಗೆ ಬೇಕು. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತಲೋ, ನಮ್ಮ ಸಮಾಜಕ್ಕೆ ತೊಂದರೆ ಆಗಿದೆ ಅಂತಲೋ, ನಮ್ಮ ಧರ್ಮಕ್ಕೆ, ಸಮಾಜ ಅಲ್ಲ ಧರ್ಮಕ್ಕೆ. ಹೀಗಾಗಿ ಇವನ್ನೆಲ್ಲವನ್ನ ಆಲೋಚನೆ ಮಾಡಬೇಕು. ಒಂದ್ ಪಕ್ಷ ಲಿಂಗಾಯತರ ಸಂಖ್ಯೆ ಕಡಿಮೆ ಇತ್ತು ಅಂತಲೇ ಇಟ್ಕೊಳ್ರಿ, ಅಥವಾ ಮುಸಲ್ಮಾನರ ಸಂಖ್ಯೆ ನಂಬರ್ ಒನ್ ಅಂತ ಏನ್ ತೋರಿಸ್ತಾ ಇದ್ರಲ್ಲ ಅದು ಜಾಸ್ತಿ ಇತ್ತು ಅಂತಲೇ ಇಟ್ಕೊಳ್ರಿ, ಆಕ್ಷೇಪಣೆ ಏನಿಲ್ಲ. ಆದ್ರೆ ಲಿಂಗಾಯತರ ಸಂಖ್ಯೆ ಕಡಿಮೆ ಇರೋದಾದ್ರೆ ಏಳು ಜನ ಒಂಬತ್ತು ಜನ ಮಂತ್ರಿಗಳನ್ನ ಯಾಕೆ ಮಾಡ್ತಿದ್ರಿ? ಕಡಿಮೆ ಮಾಡ್ಬೋದಾಗಿತ್ತಲ್ಲ. ಮತ್ತೆ ಈಗ ನಲವತ್ತೈವತ್ತು ಜನ ಲಿಂಗಾಯತರ ಸಂಖ್ಯೆ ಶಾಸಕರ ಸಂಖ್ಯೆ ಐತಲ್ಲ, ಅಲ್ಲೇ ಟಿಕೆಟ್ ಯಾಕೆ ಜಾಸ್ತಿ ಕೊಡ್ತಿದ್ರಿ? ಕಡಿಮೆ ಇದ್ರೆ ಕಡಿಮೆ ಕೊಡ್ಬೇಕಾಯ್ತಲ್ಲ. ರಾಜಕಾರಣವನ್ನ ಮಾತನಾಡುವಂತ ಸಂದರ್ಭ ಅಲ್ಲ ಇದು. ಆದ್ರೆ ಧರ್ಮದ ದೃಷ್ಟಿಯಿಂದ ಈ ವಿಚಾರಗಳನ್ನ ನಿಮ್ ಗಮನಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇಷ್ಟು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ, ಏನು ಬಸವ ಜಯಂತಿ ನಾಡಿನಾದ್ಯಂತ ಇವತ್ತು ಕೂಡಲ ಸಂಗಮದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ನಡೀತಾ, ಬಸವ ವೈಭವ ಅಂತೇಳಿ ಬಹಳ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಬಹುತೇಕ ನಾವು ಮತ್ತೆ ಸ್ವಾಮೀಜಿಯವರೆಲ್ಲರೂ ಕೂಡ ಅಲ್ಲಿ ಹೋಗ್ಬೇಕಾಗಿತ್ತು. ಈ ಸ್ಥಳೀಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಬಿಟ್ಟು ಹೋಗೋದು ಬೇಡ ಅಂತೇಳಿ ನಾವು ಯಾರು ಹೋಗಿಲ್ಲ. ಹೀಗೆ ಇದು ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮ, ನಿರಂತರವಾಗಿ ಬೆಳಿಬೇಕು, ನಿರಂತರವಾಗಿ ಜೀವಂತವಾಗಿ ಉಳಿಬೇಕು. ಸಾಮಾನ್ಯವಾಗಿರ್ತಕ್ಕಂಥ ಜನ ಸುಮ್ಮನೆ ದಾರಿಯಲ್ಲಿ ಹೋಗುವಾಗ ಕಲ್ಲು ಹಿಡಿದಿದ್ರೆ ನಾವು ಬಸವ ಬಸವ ಅಂತ, ಇದು ಮಂತ್ರ, ಇದು ಬಸವ ಅನ್ನೋದು ಮಂತ್ರ, ಇದು ಬಸವ, ಆ ಮಂತ್ರದ ಶಕ್ತಿ ಪ್ರಭಾವ. ಕಾವ್ಯಾನಂದ ಒಂದು ಮಾತನ್ನು ಹೇಳ್ತಾರೆ, ಕನ್ನಡ ಬಸವ ಇದು ನನ್ನ ಷಡಾಕ್ಷರಿಯ ಮಂತ್ರವಯ್ಯ. ಕನ್ನಡ ಅಂದ್ರೆ ಮತ್ತೆ ಬಸವ ಅಂದ್ರೆ ನನ್ನ ಷಡಾಕ್ಷರಿ ಮಂತ್ರ ಅಂತ ಕರೀತಾರೆ. ಆ ಮಂತ್ರಕ್ಕೆ ಹೋಲಿಕೆ ಮಾಡುವಂತ ತಾಕತ್ತಿರೋದು ಬಸವಣ್ಣನವರ ಹೆಸರಿಗೆ ಮಾತ್ರ. ಅಂತ ಬಸವ ಜಯಂತಿಯನ್ನ ನಮ್ಮ ಬಸವ ಬಳಗದ ಚನ್ನಗಿರಿಯ ಆ ತಾಲೂಕು ಘಟಕದವರು ಎಲ್ಲ ಸಮಿತಿ, ಎಲ್ಲ ನಮ್ಮ ತಾಲೂಕಿನ ಎಲ್ಲ ಸಮಾಜದವರ.